ಎಸ್ ಗವಿಸಿದ್ದೇಶ್ವರ ಮಠದ ಜಾತ್ರೆಯ ಮಹಾರಥೋತ್ಸವ ಶನಿವಾರ ಸಂಜೆ ಐದು ಮೂವತ್ತಕ್ಕೆ ಮಠದ ಆವರಣದಲ್ಲಿ ನೆರವೇರಲಿದೆ. ಇವತ್ತಿನಿಂದ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಲಿದೆ. ಬೆಳಗಿನ ಜಾವದಿಂದಾನೇ ಭಕ್ತರು ಮಠದತ್ತ ಧಾವಿಸ್ತಾ ಇದ್ದಾರೆ. ಮೈಸೂರಿನ ಸುತ್ತೂರು ಕ್ಷೇತ್ರದ ಶಿವರಾತ್ರಿ ದೇಶಿ ಕೇಂದ್ರ ಸ್ವಾಮೀಜಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ನಿವೃತ್ತ ಐಎಎಸ್ ಅಧಿಕಾರಿ ಚಿರಂಜೀವಿ ಸಿಂಗ್, ಇಸ್ರೋ ಚಂದ್ರಯಾನ ಮೂರು ಯೋಜನಾ ನಿರ್ದೇಶಕ ಪಿ ವೀರಮುತ್ತು ಸೇರಿದಂತೆ ಫೌಂಡೇಶನ್ ಅಧ್ಯಕ್ಷೆ ಕೂಡ ಭಾಗಿಯಾಗಲಿದ್ದಾರೆ.
ಇದು ನಮ್ಮ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಇಡೀ ನಮ್ಮ ದೇಶಾದ್ಯಂತ ಪ್ರಸಿದ್ಧವಾದಂತಹ ಒಂದು ಜಾತ್ರೆ ಆಗಿರುತ್ತದೆ. ಇದೆಲ್ಲ ನಮ್ಮ ಜನ ಹೋಗುವಂತ ಮತ್ತು ಬರುವಂತ ಜನರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿ ವರ್ಷದಂತೆ ಈ ವರ್ಷ ಹೆಚ್ಚು ಹೆಚ್ಚು ಜನ ಬರ್ತಾ ಇದ್ದಾರೆ. ಮತ್ತು ಈ ನಮ್ಮ ಜಾತ್ರೆಯಲ್ಲಿ ಎಲ್ಲಾ ವ್ಯವಸ್ಥೆಗಳು, ನೀರಿನ ವ್ಯವಸ್ಥೆ, ಆಮೇಲೆ ಪ್ರಸಾದದ ವ್ಯವಸ್ಥೆ, ಹೀಗೆ ಆಮೇಲೆ ಜನಕ್ಕೆ ಇಳ್ಕೊಳಕ್ಕೆಲ್ಲ ವ್ಯವಸ್ಥೆಗಳು ಎಲ್ಲ ಇಟ್ಕೊಂಡು ಒಳ್ಳೆ ರೀತಿಲಿಂತ್ರ ಎಲ್ಲಾ ಸಮಾಜದ ಜನರು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ನಾಡಿನ ಎಲ್ಲ ಜನತೆಗೂ ಸ್ವಾಗತ ಕೋರುತ್ತೀನಿ ಹಾಗೂ ಕೊಪ್ಪಳದ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಜನರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಸುಮಾರು ಈ ವರ್ಷ ನಮ್ಮ ಲೆಕ್ಕಾಚಾರದ ಪ್ರಕಾರ ಸುಮಾರು ಒಂದು ಆರರಿಂದ ಏಳು ಲಕ್ಷ ಹೆಚ್ಚಿನ ಜನಸಂಖ್ಯೆ ಬರ್ತಾ ಇದ್ದಾರೆ ಅಂತ ಈ ಸಲದ ಒಂದು ನಮ್ಮ ಭಾವನೆ. ಪ್ರತಿ ವರ್ಷದಂತೆ ಈ ವರ್ಷ ಹೆಚ್ಚಿನ ಜನಸಂಖ್ಯೆ ಬರ್ತಾ ಇದ್ದಾರೆ. ದಾಸೋಹ ವ್ಯವಸ್ಥೆ ಈಗ ನಾವು ಯಾವುದೇ ತರಹದ ನಮ್ಮ ಮನೆಯಲ್ಲಿ ಸಹ ನಾವು.
ಇಲ್ಲಿ ನಾವು ಸುಮಾರು ಹತ್ತೊಂಬತ್ತು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೇವೆ. ಅವಾಗೆಲ್ಲ ಬುತ್ತಿ ಮನೆಯಿಂದ ಕಟ್ಕೊಂಡ್ಬಂದು ಚಪ್ಪಡಿ ಒಳಗೆ ಇಲ್ಲೇ ಕಾಲೇಜ್ ಒಳಗೆ ಕುತ್ಕೊಂಡು ಅವರು ಕಟ್ಕೊಂಡ್ ಬಂದಂತ ಬುತ್ತಿ ಊಟ ಮಾಡಿ ಹೋಗ್ತಿದ್ರು. ಈಗ ಗವಿಮಠದ ಅಜ್ಜಾರ ಅಲ್ಲೇ ಬುತ್ತಿ ಕಟ್ಕೊಂಡು ಊಟ ಮಾಡ್ಕೊಂಡ್ ತಾವೇ ಊಟ ಮಾಡ್ಕೊಂಡು ಹೋಗೋದ ಬೇಡ ಅಂತೇಳಿ ಅವರೇ ಇಲ್ಲಿ ಎಲ್ಲಾ ರೀತಿಯ ಒಂದು ಮೃಷ್ಟಾನ್ನ, ಅಂದ್ರೆ ರೊಟ್ಟಿ, ಚಟ್ನಿ, ಪಲ್ಯ ಎಲ್ಲ, ಅಂದ್ರೆ ಉತ್ತರ Karnataka ದ ಏನು ವಿಶೇಷವಾದ ಎಲ್ಲ ಅಡಿಗೆಗಳನ್ನು ಎಲ್ಲ ಮಾಡಿಸಿ ಅವರೇ ಇಲ್ಲಿ ಊಟವನ್ನು ಎಲ್ಲ ಲಕ್ಷಾಂತರ ಭಕ್ತರಿಗೆ ಪ್ರತಿನಿತ್ಯವೂ ಅದಕ್ಕೆ ಯಾವುದೇ ಒಂದು ಸಮಯವನ್ನು ನಿಗದಿ ಮಾಡದೆ ನಿರಂತರವಾಗಿ ಪ್ರಸಾದವನ್ನು ಇಲ್ಲಿ ದಾಸೋಹ, ದೊಡ್ಡ ದಾಸೋಹನ ಹೆಂಗಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಹುಲ್ಲಿನ ಬಣವೆಗಳು ಒಟ್ಟಿರ್ತಾರ, ಆ ಟೈಪ್ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇದು ಇಡೀ ಒಂದು ಭಾರತದಲ್ಲಿಯೇ ಒಂದು ಉತ್ತರ ಭಾರತದ ಕುಂಭಮೇಳ ಅಂತ ಪ್ರಸಿದ್ಧವಾಗೈತಿ. ಇಲ್ಲಿ ಒಂದು ಜಾತ್ರೆ ಅಂದ್ರೆ ಲಕ್ಷಾಂತರ ಭಕ್ತರು ಇಲ್ಲಿ ಸೇರಿ ಒಂದು ತೇರಿನ ಒಂದು ಯಶಸ್ವಿಯನ್ನು ಮಾಡಿಕೊಡ್ತಾರೆ.
ಜಾತ್ರೆನ ಸುಮಾರು ಇಪ್ಪತ್ತು ವರ್ಷದಿಂದನೂ ಬರ್ತಾ ಇದ್ದೀವಿ. ವರ್ಷದಿಂದ ವರ್ಷಕ್ಕೆ ಜನ ಸಮೂಹ ಎಲ್ಲ ಜಾಸ್ತಿನೇ ಆಗ್ತಾ ಇದೆ. ಅದೇ ತರ ಇಷ್ಟು ಜನನ ಮ್ಯಾನೇಜ್ ಮಾಡೋಕ್ಕೆ ಎಷ್ಟೊಂದು ರೂಲ್ಸ್ ಎಲ್ಲ ನೀಟಾಗಿ ಅರೇಂಜ್ ಮಾಡಿರ್ತಾರೆ.
ಹಾಗೇನೆ ದಾಸೋಹ ವ್ಯವಸ್ಥೆ ಪ್ರತಿ ಸರ್ತಿನೂ ಪ್ರತಿ ವರ್ಷದಂತಾನೆ ಇರುತ್ತೆ. ಎಲ್ಲ ನೀಟಾಗಿ ಯಾವುದೇ ಜನರಿಗೂ ಕೊರತೆ ಏನು ಪ್ರಾಬ್ಲಮ್ ಆಗದೆ ಇರೋ ತರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಕೊಪ್ಪಳದಲ್ಲಿರೋದು ನಮ್ಮ ಹೆಮ್ಮೆ ಅಂತ ಅನ್ಸುತ್ತೆ. ಜಾತ್ರೆನ.
ಸೊ ಒಟ್ಟಾರೆಯಾಗಿ ತಡವಾಗಿ ಬಂದ್ರೆ ಮಠದ ಆವರಣದಲ್ಲಿ ನಿಲ್ಲೋದಕ್ಕೂ ಕೂಡ ಜಾಗ ಸಿಗೋದಿಲ್ಲ ಅನ್ನುವಂತಹ ಕಾರಣಕ್ಕೆ ರಾಜ್ಯ ಹೊರ ರಾಜ್ಯಗಳ ಭಕ್ತರು ಕೂಡ ಶುಕ್ರವಾರನೇ ಬಂದು ಇಲ್ಲಿ ಉಳ್ಕೊಂಡಿದ್ದಾರೆ. ಹಲವು ಭಕ್ತರಿಗೆ ಮಠವೇ ವಸ ವಸತಿ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಗವಿಮಠದ ಗುಹೆಯಲ್ಲಿ ಇರುವಂತಹ ಹನ್ನೊಂದನೇ ಪೀಠಾಧಿಪತಿ ಲಿಂಗೈಕ್ಯ ಗವಿಸಿದ್ದೇಶ್ವರ ಸ್ವಾಮೀಜಿಯ ಗದ್ದುಗೆಗೆ ಬೆಳಗಿನ ಜಾವವೇ ವಿಶೇಷ ಪೂಜೆಯನ್ನು ಕೂಡ ನೆರವೇರಿಸಲಾಯಿತು. ಹೂವು ಬಿಲ್ವ ಪತ್ರಿಯಿಂದ ಅಲಂಕಾರ ಕೂಡ ಮಾಡಲಾಗಿದೆ. ಜಿಲ್ಲೆ ಹಾಗೂ ನೆರೆ ಜಿಲ್ಲೆಗಳ ಭಕ್ತರು ಚಕ್ಕಡಿ ಟ್ರ್ಯಾಕ್ಟರ್ಗಳಲ್ಲಿ ಬಂದು ಗವಿಮಠದ ದರ್ಶನ ಭಾಗ್ಯವನ್ನ ಪಡಿತಾ ಇದ್ದಾರೆ. ಇಂದು ಸಂಜೆ ಐದು ಮೂವತ್ತಕ್ಕೆ ಮಠದ ಆವರಣದಲ್ಲಿ ರಥೋತ್ಸವಕ್ಕೆ ಅದ್ದೂರಿ ಚಾಲನೆ ಕೂಡ ದೊರಕಲಿದೆ. ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಈ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ.